ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಗೆಲುವು ಸಾಧಿಸಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರು ಪ್ರತಿನಿಧಿಸಿದ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯಬೇಕಿದೆ. ಚುನಾವಣೆಯಲ್ಲಿ ಸ್ಪರ್ಧಿಸಲು ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳು, ಟಿಕೆಟ್ ಆಕಾಂಕ್ಷಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಾಜು ಕುನ್ನೂರ್ ಅವರು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಸ್ಪರ್ಧಿಸಲು ನಾನು ಕೂಡ ಪ್ರಬಲ ಆಕಾಂಕ್ಷಿ ಎಂದು ಘೋಷಿಸಿಕೊಂಡಿದ್ದಾರೆ. ನಗರದ ತಮ್ಮ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈವರೆಗೆ ಶಿಗ್ಗಾಂವಿ ಕ್ಷೇತ್ರದಲ್ಲಿ ಹೊರಗಿನವರೇ ಆಡಳಿತ ನಡೆಸಿದ್ದಾರೆ. ಕ್ಷೇತ್ರದ ಜನರು 3 ಬಾರಿ ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ ನಮ್ಮ ತಂದೆಯವರು 1 ಬಾರಿ ಸಂಸದರಾಗಿ, 2 ಬಾರಿ ಶಾಸಕರಾಗಿ ಉತ್ತಮ ಆಡಳಿತ ನೀಡಿದ್ದಾರೆ. ಈ ಬಾರಿ ನಾನು ಉಪಚುನಾವಣೆಯಲ್ಲಿ ಪ್ರಬಲ ಆಕಾಂಕ್ಷಿಯಾಗಿದ್ದು ಪಕ್ಷದ ನಾಯಕರು ಸಹ ಟಿಕೆಟ್ ನೀಡುವ ಭರವಸೆ ನೀಡಿದ್ದಾರೆ. ಈ ವಿಷಯವಾಗಿ ಪಕ್ಷ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾನು ಬದ್ಧ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಫಕ್ಕೀರಜ್ಜ ಎಲಿಗಾರ್, ಈರಣ್ಣ ಬಡ್ಡಿ, ಚಂದು ಕುನ್ನೂರ್, ಮಂಜುನಾಥ್ ಎಲಿಗಾರ್, ಅಶೋಕ್ ಗಾನ್ಗೇರ್, ಸುಮಂತ್ ಸೂರ್ಯವಂಶಿ, ಶರಣ್ ಹಲಸೂರ್, ಸಾದಿಕ್ ಮಲ್ಲೂರ್, ಪರಶುರಾಮ್ ಕಾಳೆ ಹಲವರು ಉಪಸ್ಥಿತರಿದ್ದರು.
ಅದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ. ಅದು ಇವಾಗ ಕೇಂದ್ರದಲ್ಲಿ ಕೂಡ ಒಂದು ಅದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಅದು ಇನ್ನೊಂದು ಸ್ವಲ್ಪ ಹೋರಾಟ ಮಾಡಿದ್ರೆ ಆ ಒಂದು ಕಾಳಿ ಬೇಡ್ತಿ ನದಿ ಜೋಡಣೆಯ ಯೋಜನೆಯನ್ನು ನಾನು ಸಂಪೂರ್ಣಗೊಳಿಸಬೇಕಾಗೈತಿ. ಅದೊಂದು ದೊಡ್ಡ ನನ್ನ ಕನಸಾಗೈತಿ. ಅದ್ರ ಜೊತೆಗೆ ಯುವಕರಿಗೆ ಆಮೇಲೆ ಮಹಿಳೆಯರಿಗೆ ಅವರು ಒಂದು ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಳ್ಳಲು ಅವ್ರಿಗೂ ಕೂಡ ನಾವು ಕೆಲಸವನ್ನು ಮಾಡಬೇಕಾಗೈತಿ. ಹೀಗಾಗಿ ನಾನು ಇಲ್ಲಿ ಒಂದು ಸರ್ವಾಂಗೀಣ ಶಿಗ್ಗಾಂವ್ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುವ ಒಂದು ಕನಸನ್ನು ಹೊತ್ತುಕೊಂಡು ಈ ಕ್ಷೇತ್ರದ ಅಭ್ಯರ್ಥಿಯಾಗಲು ನಾನು ಬಯಸ್ತಾ ಇದ್ದೀನಿ.
ಈಗ ಪಕ್ಷ ಬಿಟ್ಟು ಲೋಕಲ್ದವ್ರು ಬಿಟ್ಟು ಹೊರಗಿನವ್ರಿಗೆ ಟಿಕೆಟ್ ಕೊಟ್ರೆ ನೀವು ಪಕ್ಷೇತರವಾಗಿ ಏನಾದರೂ ಕಣಕ್ಕಿಳಿಯೋ ಸಾಧ್ಯತೆ ಇದೆಯಾ?
ಇಲ್ಲ, ಪಕ್ಷೇತರ ಮಾಡುವಂತ ಕ್ವಶನೇ ಇಲ್ಲ. ಯಾಕಂತಂದ್ರೆ ನಾನು ಹೈಕಮಾಂಡ್ಗೆ ಬದ್ಧವಾಗಿರ್ತೀನಿ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬದ್ಧವಾಗಿರ್ತೀನಿ. ನನ್ನ ತತ್ವ ಸಿದ್ಧಾಂತ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳು ನಾನು ಮೈಗೂಡಿಸಿಕೊಂಡು ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ. ಕಾಂಗ್ರೆಸ್ ಪಕ್ಷದ ಯಾರಿಗೆ ಟಿಕೆಟ್ ಕೊಟ್ಟರು ಮಾಡ್ತೀವಿ. ಅದನ್ನ ಬೇರೆದ ಹೊರಗಿನವ್ರಿಗೆ ಕೊಡಬಾರ್ದು ಅಂತೇಳಿ ನಾವು ರಾಷ್ಟ್ರೀಯ ಪಕ್ಷಗಳಿಗೆ ನಾವು ಈಗ ಮನವಿ ಮಾಡ್ಕೊತಾ ಇದ್ದೀವಿ.
ಶಿಗ್ಗಾಂವ್ ಲೋಕಲ್ಸ್ನವ್ರಿಗೆ ಟಿಕೆಟ್ ಕೊಟ್ಟರೆ ಹೊರಗಿನವ್ರಿಗೆ ಬೇಡ ಅನ್ನೋ ಆಗ್ರಹ ತಮ್ಮದು.
ಹೌದು.
Thank you.
ಈಗ ಹಾವೇರಿ ಲೋಕಸಭಾ ಚುನಾವಣೆ ಆಗೈತಿ. ಸೊ ಅಲ್ಲಿ ಈಗ ಆದ್ರಿಂದ ಏನಾಗೈತಪ್ಪ ಅಂತ ನಮ್ಮ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಉಪಚುನಾವಣೆ ಬರ್ತಾ ಇದಾವೆ. ಈಗ ಈ ಚುನಾವಣೆ ಹಿನ್ನೆಲೆಯಲ್ಲಿ ಏನಾಗಿದೆ ಅಂತಂದ್ರೆ ಈಗಾಗಲೇ ಹೊರಗಿನವ್ರು ಬಂದು ಇಲ್ಲೇ ಟವಲ್ ಹಾಕಕ್ ಚಾಲೂ ಮಾಡ್ಯಾರ. ಇಲ್ಲೇ ಏನಾಗೈತೆ ಅಂತಂದ್ರೆ ಹೊರಗಿನವರಿಗೆ ನಮ್ಮವರು ಕೂಡ, ನಮ್ಮ ಕೆಲವೊಂದು ಮುಖಂಡರು ಕೂಡ ಅವ್ರ ಜೊತೆಗೆ ಓಡಾಡುವಂತ ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ.
ಮೊನ್ನೆ ನಾ ಬೆಂಗಳೂರಾಗಿದ್ದಾಗ ಒಬ್ರು ಅಂದ್ರು, ಇಲ್ಲ ರಾಜು ನಿಮ್ಮ ಕ್ಷೇತ್ರಕ್ಕೆ ಬರ್ತೀನಿ ನಾನು ಈ ಸತಿ, ಇಲ್ಲಿ ಚುನಾವಣೆ ಮಾಡ್ತೀನಿ ಅಂದ್ರು. ಬರ್ರಿಪ್ಪ, ಯಾರು ಬೇಡ ಅಂತಾರಂತೆ. ಇದನ್ನ ಕೇಳಿದಾಗ ನನಗೆ ಮನ್ಸಿಗೆ ಬೇಜಾರಾಯ್ತು. ಯಾಕಪ್ಪ ನಮ್ಮ ಶಿಗ್ಗಾಂವ್ ಕ್ಷೇತ್ರದವರು ಬೇರೆ ಯಾರು ಇಲ್ಲನು, ಹೊರಗಿನವ್ರಿಗೆ ನಾವು ಯಾಕೆ ಇಲ್ಲಿ ಮನ್ನಣೆ ಕೊಡ್ತೀವಿ, ನಮ್ಮಲ್ಲಿರೋಂಥ ಕಾರ್ಯಕರ್ತರು ಮುಖಂಡರು ಹೊರಗಿನವ್ರ ಹಿಂದೆ ಯಾಕೆ ಓಡಾಡ್ತಾರ ಅಂತ ನನ್ನ ಮನಸ್ಸಿಗೆ ಬೇಜಾರಾಯ್ತು. ಏನಾಗುತ್ತೆ, ಇವತ್ತು ಇಲ್ಲಿ ಸ್ಥಳೀಕರಿಗೆ ಯಾರಿಗಾದ್ರೂ ಟಿಕೆಟ್ ಕೊಡ್ಲಿ, ಸ್ಥಳೀಕರಿಗೆ ಟಿಕೆಟ್ ಕೊಡೋದ್ರಿಂದ ಇಲ್ಲಿ ಅವರಿಗೆ ಊರಿನ ಒಂದು ಅಭಿಮಾನ ಇರ್ತತಿ, ಅವರು ಊರಿನ ಒಂದು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾರೆ. ಇಲ್ಲ ಅಂತಾರೆ ಹೊರಗಡೆಯವರು ಬಂದವರು ಬರೀ ತಮ್ಮ ಲಾಭಕ್ಕೆ ಮಾತ್ರ ಇಲ್ಲಿ ಬಂದು ಶಾಸಕರಾಗ್ಬೇಕಂತಂದು ಅನ್ಕೋತಾರೆ. ಸೊ ನಾನು ಕೂಡ ಈ ಸತಿ ಈ ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗ್ಬೇಕಂತಂದು ನಾನು ಕೂಡ ಬಯಸಿದ್ದೇನೆ. ನಾನು ಹಿರಿಯ ನಮ್ಮ ಮುಖಂಡರುಗಳ ಒಡನೆ ಒಂದು ಮಾತಾಡಿದ್ದೇನೆ, ಚರ್ಚೆ ಮಾಡಿದ್ದೇನೆ. ನನಗೂ ಕೂಡ ಇಲ್ಲಿ ಒಂದು ಕ್ಷೇತ್ರದ ಅಭ್ಯರ್ಥಿ ಆಗಬೇಕು ಅಂತಂದು ಸುಮಾರು 3 ಬಾರಿಯಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಬಾರಿ ಕೂಡ ನಾನು ಪ್ರಯತ್ನ ಮಾಡ್ತೀನಿ. ಆದರೆ ಕೊನೆಯದಾಗಿ ಹೈಕಮಾಂಡ್ ಯಾರಿಗೆ ಕೊಟ್ಟರು ಕೂಡ ನಾವು ಎಲೆಕ್ಷನ್ ಮಾಡಕ್ ತಯಾರಾಗಿದೆ. ಬಟ್ ಮೇನ್ ನಂದೇನಪ್ಪ ಅಜೆಂಡಾ ಅಂತಂದ್ರೆ, ಯಾರಿಗಾದ್ರೂ ಕೊಡ್ಲಿ, ಇಲ್ಲೇ ಸ್ಥಳೀಕರಿಗೆ ಟಿಕೆಟ್ ಕೊಡ್ಬೇಕನ್ನೋದು ಒಂದು ಪ್ರಮುಖ ವಿಚಾರ. ಆಮೇಲೆ ನನಗೆ ಮೊನ್ನೆ ಈಗ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದ್ರು. ಆಮೇಲೆ ನನಗೆ ಬಿಜಾಪುರ ಜಿಲ್ಲೆಗೆ ಒಂದು ಇನ್ಚಾರ್ಜ್ ಹಾಕಿದ್ರು. ಅದಾದ ನಂತರ ಉತ್ತರ ಕನ್ನಡ ಜಿಲ್ಲೆಗೂ ಕೂಡ ನನಗೆ ಇನ್ಚಾರ್ಜ್ ಹಾಕಿದ್ರು. ಅಲ್ಲಿ ಎಲ್ಲ ಕಡೆ ನಾನು ಓಡಾಡಿ ನನ್ನ ಜವಾಬ್ದಾರಿಯನ್ನು ನಾನು ಸರಿಯಾಗಿ ನಿರ್ವಹಿಸಿದ್ದೇನೆ. ಅದರ ಜೊತೆಗೆ ನಮ್ಮ ಯುವ ಮಿತ್ರರಾದಂಥ ವಿನೋದ್ ಅಸೂಟಿಯವರಿಗೂ ಕೂಡ ಧಾರವಾಡ ಕ್ಷೇತ್ರದ ಟಿಕೆಟ್ ಅನ್ನು ಕೊಟ್ಟರು. ಅವರು ಎಲೆಕ್ಷನ್ ಕೂಡ ನಾನು ಅವ್ರ ಜೊತೆಗೆ ಓಡಾಡಿ, ಮತ್ತೆ ಮುಖಂಡರುಗಳ ಜೊತೆ ಓಡಾಡಿ, ಮತ್ತೆ ನಮ್ಮ ಶಿಗ್ಗಾಂವ್ ಕ್ಷೇತ್ರದ ಎಲ್ಲ ಹಳ್ಳಿಗಳಿಗೆ ಓಡಾಡಿ ನಾನು ಚುನಾವಣೆಯನ್ನ ಮಾಡಿದ್ದೇನೆ. ಆಮೇಲೆ ನಾನು ಯೂತ್ ಕಾಂಗ್ರೆಸ್ ಮುಖಾಂತರ ನಾನು ಕಾಂಗ್ರೆಸ್ಗೆ ಪಾದಾರ್ಪಣೆ ಮಾಡಿದ್ದು. ಅದಕ್ಕಿಂತ ಮುಂಚೆ ನಮ್ಮ ತಂದೆಯವರು 2 ಬಾರಿ ಶಾಸಕರಾಗಿದ್ದರು, 1 ಬಾರಿ ಸಂಸದರಾಗಿದ್ದರು. ಈ ಒಂದು ಶಿಗ್ಗಾಂವ್ ಕ್ಷೇತ್ರದ ಜನತೆ ನಮ್ಮ ಕುಟುಂಬಕ್ಕೆ 3 ಸತಿ ಆಶೀರ್ವಾದ ಮಾಡಿದ್ದಾರೆ. ಅದಾದ ನಂತರ ನಾನು ಅವರ ಜೊತೆ ಓಡಾಡಿ, ನಾನು ರಾಜಕೀಯ ನಮ್ಮ ಮನೆಯಲ್ಲೇ ಬೆಳೆದು ಬಂದಿದ್ದೆ. ಇದನ್ನ ನಾನು ಅವ್ರ ಜೊತೆ ಓಡಾಡಿ ನಾನು ಕ್ಷೇತ್ರದಲ್ಲಿ ಎಲ್ಲರಿಗೂ ಚಿರಪರಿಚಿತನಾಗಿದ್ದೇನೆ. ಯೂತ್ ಕಾಂಗ್ರೆಸ್ ಅಲ್ಲಿ ನಾನು ಸ್ಟೇಟ್ಗೆ ಎಲೆಕ್ಷನ್ ಮಾಡಿದೆ. ಬಟ್ ಆದ್ರೆ ಶಿಗ್ಗಾಂವ್ ಕ್ಷೇತ್ರದಲ್ಲೇ ನಾನು ಒಂದು ಸುಮಾರು ಒಂದು 10,000 ಮತಗಳನ್ನ ನಾನು ಇಲ್ಲಿ 10,000 ಒಂದು ಯುವಕರನ್ನ ನಾನು ಯೂತ್ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿದೆ ಅವರಿಗೆ. ಆ ಮುಖಾಂತರ ನಾನು ಕ್ಷೇತ್ರದಲ್ಲಿ ಎಲ್ಲರಿಗೂ ಚಿರಪರಿಚಿತನಾಗಿದ್ದೇನೆ. ಈಗ ಕೆಲವೊಬ್ರು ಹೇಳ್ತಾರೆ, ಇಲ್ಲ ರಾಜು ಕುನ್ನೂರ್ ಬೆಂಗಳೂರಾಗಿರ್ತಾನ ಅಂತ ಹೇಳ್ತೀನಿ. ಇಲ್ಲ, ನಾನು ಮಕ್ಕಳ ಹಿತದೃಷ್ಟಿಯಿಂದ ನಾನು ಬೆಂಗಳೂರಾಗ ಮನೆ ಮಾಡಿದ್ದೇನೆ. ಬಟ್ ಆದರೂ ಕೂಡ ನಾನು ವಾರದಲ್ಲಿ 3ರಿಂದ 4 ದಿನ ಕ್ಷೇತ್ರದಾಗಿರ್ತೀನಿ. ಇಲ್ಲೇ ನಮ್ಮ ಸ್ಕೂಲು ಸಂಸ್ಥೆಗಳಿದ್ದಾವೆ, ಇಲ್ಲೇ ನಮ್ಮ ಹೋಟ್ಲ್ ಐತೆ, ಇಲ್ಲೇ ನಮ್ಮ ತೋಟ ಐತೆ. ನಾನು ಇಲ್ಲಿ ಕ್ಷೇತ್ರದಲ್ಲಿ ಎಲ್ಲರಿಗೂ ಚಿರಪರಿಚಿತನಾಗಿದ್ದೇನೆ. ಇವ್ರ ಜೊತೆ ಓಡಾಡಿ ಕ್ಷೇತ್ರದ ಪ್ರತಿಯೊಂದು ಮನೆಯೂ ಬಿಡದಂಗ ನಾನು ಪ್ರತಿ ಮನೆ ಮನೆಗೂ ಓಡಾಡಿ, ಗುಡ್ಡದ ಮ್ಯಾಗ ಒಂದು ಮನೆ ಐತೆ ಅಂತಂದ್ರು ನಮ್ಮ ಹುಡುಗರು ಬಿಟ್ಟಿಲ್ಲ. ಬಾ ನಾನು ಸುಸ್ತಾದ್ರೂ ದೂಕೊಂಡು ಹೋಗ್ತೀವಿ ಅಂತೇಳಿ ಒಂದು ಮನೇನೂ ಬಿಡದಂಗ ನಾ ಈ ಕ್ಷೇತ್ರದಾದ್ಯಂತ ಸುಮಾರು ಸತಿ ಓಡಾಡಿದ್ದೀನಿ. ಸೊ ಹೀಗಾಗಿ ನಾನು ಈ ಕ್ಷೇತ್ರದಲ್ಲಿ ನಾನು ಟಿಕೆಟ್ ಅನ್ನ ನನಗೆ ದೊರೆಯೋ ಒಂದು ನಿರೀಕ್ಷೆ ಇದೆ. ಆಮೇಲೆ ನಾನು ಇಲ್ಲಿ ಸ್ಥಳೀಕ ಮುಖಂಡರುಗಳ ಜೊತೆನೂ ಚೆನ್ನಾಗಿದ್ದೀನಿ. ಆಮೇಲೆ ನಮ್ಮ ಜಿಲ್ಲಾ ಒಂದು ಪ್ರಮುಖರುಗಳ ಜೊತೆನೂ ಚೆನ್ನಾಗಿದ್ದೀನಿ, ಆಮೇಲೆ ರಾಜ್ಯ ನಾಯಕರುಗಳ ಜೊತೆ ಚೆನ್ನಾಗಿದ್ದೀನಿ, ಕೇಂದ್ರ ನಾಯಕರ ಜೊತೆ ಚೆನ್ನಾಗಿದ್ದೀನಿ. ಇದೆಲ್ಲ ನನಗೆ ಈ ಬಾರಿ ಚುನಾವಣೆಗೆ ಪ್ಲಸ್ ಪಾಯಿಂಟ್ ಆಗುತ್ತಂತ ನನ್ನ ನಂಬಿಕೆ ಇದೆ. ನಾನು ಕೇಳ್ಕೊಳ್ಳೋದು ಒಂದೇ, ಏನಪ್ಪಾ ಅಂತಂದ್ರೆ ಯಾರಿಗಾದ್ರೂ ಕೊಡಿ, ಕ್ಷೇತ್ರದಲ್ಲಿ ಇರೋಂಥವ್ರು ಕೊಡಿ, ಲೋಕಲ್ ಇರೋಂಥವ್ರು ಕೊಡಿ, ಹೊರಗಡೆದವ್ರಿಗೆ ಟಿಕೆಟ್ ದಯಮಾಡಿ ಕೊಡಬೇಡಿ. ಯಾಕಂತಂದ್ರೆ ಹೊರಗಡೆದವ್ರು ಬರೋದು ಅವರು ತಮ್ಮ ಲಾಭಕ್ಕಾಗಿ. ಕ್ಷೇತ್ರದಲ್ಲಿ ಹುಟ್ಟು ಬೆಳೆದಂಥವ್ರು ನನ್ನಂಥವ್ರು ಆದ್ರೆ ಕ್ಷೇತ್ರದ ಬಗ್ಗೆ ಯೋಚನೆ ಮಾಡ್ತೀವಿ, ಒಂದು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತೀವಿ. ಆಮೇಲೆ ನಮ್ದು ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಕಾಳಿ ಬೇಡ್ತಿ ವರ್ಧಾ ನದಿ. ನಮ್ಮ ತಂದೆಯವರು 20 ವರ್ಷ.